ಒಂದು ದೊಡ್ಡ ಸುದ್ದಿ ಬರ್ತಾ ಇದೆ. ಉತ್ತರಾಖಂಡ್ನಲ್ಲಿ ಭಾರಿ ಹಿಮಪಾತ ಆಗಿದೆ. ಅಲ್ಲೋಲ ಕಲ್ಲೋಲ ಆಗಿದೆ ಉತ್ತರಾಖಂಡ್ನಲ್ಲಿ. 40ಕ್ಕೂ ಹೆಚ್ಚು ಜನರು ಸಿಲುಕಿರುವಂತ ಶಂಕೆ ಇದೆ ಉತ್ತರಾಖಂಡ್ನ ಬದರಿನಾಥ್ನಲ್ಲಿ. ಈಗಾಗಲೇ 10ಕ್ಕೂ ಹೆಚ್ಚು ಕಾರ್ಮಿಕರ ರಕ್ಷಣೆಯನ್ನ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಡಿ ರಸ್ತೆ ಸಂಸ್ಥೆ ನಿರ್ವಹಿಸುತ್ತಿದ್ದಂತಹ ಸುರಂಗದಲ್ಲಿ ಇಂಥದ್ದೊಂದು ಘಟನೆಯಾಗಿರೋದು. ಉತ್ತರಾಖಂಡ್ನಲ್ಲಿ ಭಾರಿ ಹಿಮಪಾತ ಆಗಿದೆ. ಹಿಮದಡಿ ಸುಮಾರು 40ಕ್ಕೂ ಹೆಚ್ಚು ಜನರು ಸಿಲುಕಿರುವಂತಹ ಶಂಕೆ ಗೊತ್ತಾಗ್ತಿದೆ ಸದ್ಯ. ಉತ್ತರಾಖಂಡ್ನ ಬದ್ರಿನಾಥ್ನಲ್ಲಿ ಆಗಿರುವಂತಹ ಭಾರಿ ಹಿಮಪಾತ, ಹಿಮದಡಿ ಸಿಲುಕಿರುವಂತಹ ಕಾರ್ಮಿಕರ ರಕ್ಷಣೆಗೆ ಈಗ ಹರಸಾಹಸವನ್ನ ಮಾಡಲಾಗ್ತಿದೆ. ಉತ್ತರಾಖಂಡ್ನಲ್ಲಿ ಬಹಳ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ವಾತಾವರಣ. ಯಾಕಂತಂದ್ರೆ ದೊಡ್ಡ ಮಟ್ಟದ ಹಿಮಪಾತ ಆಗಿರುವಂಥದ್ದು, ಕಾರ್ಮಿಕರು ಅದರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈಗಾಗಲೇ 10ಕ್ಕೂ ಹೆಚ್ಚು ಕಾರ್ಮಿಕರ ರಕ್ಷಣೆಯನ್ನ ಮಾಡಲಾಗ್ತಿದೆ. ಇನ್ನು ಆಸ್ಪತ್ರೆಗೂ ಕೂಡ ಅವರನ್ನ ದಾಖಲು ಮಾಡುವಂತ ಕೆಲಸ ಆಗ್ತಿದೆ. ಇದನ್ನ ಗಡಿ ರಸ್ತೆ ಸಂಸ್ಥೆ ನಿರ್ವಹಿಸ್ತಾ ಇತ್ತು ಸುರಂಗದಲ್ಲಿ. ಇಲ್ಲಿ ಇಂಥದ್ದೊಂದು ಭಾರಿ ಅವಘಡ ಆಗಿರುವಂಥದ್ದು ಈಗ ಬೆಳಕಿಗೆ ಬಂದಿದೆ. ರಕ್ಷಣಾ ಕಾರ್ಯಾಚರಣೆಗಳು ನಡೀತಾ ಇದೆ. ಕಾರ್ಮಿಕರನ್ನ ರಕ್ಷಣೆ ಮಾಡ್ತಿದ್ದಾರೆ. ರಕ್ಷಣೆ ಮಾಡಿರೋನ್ನ ಆಸ್ಪತ್ರೆಗೆ ದಾಖಲು ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ಉತ್ತರಾಖಂಡ್ನ ಬದ್ರಿನಾಥ್ನಲ್ಲಾಗಿರುವಂತಹ ಭಾರಿ ಹಿಮಪಾತ ಸದ್ಯ ಈಗಾಗಲೇ ರಕ್ಷಣಾ ಕಾರ್ಯಾಚರಣೆಗಳು ಬಹಳ ನಡೀತಾ ಇದೆ. ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದ್ದೀವಿ ಅಲ್ಲಿನ ವಾತಾವರಣ ಹೆಂಗಿದೆ ಅಂತ. ಇತ್ತ ಬೇಸಿಗೆ ಮುನ್ನ ಕರ್ನಾಟಕದಲ್ಲಿ ಹೆಂಗಿದ್ರೆ ಉತ್ತರಾಖಂಡ್ನ ಪರಿಸ್ಥಿತಿ ಯಾವ ರೀತಿ ಆಗಿದೆ. ಹಿಮಪಾತಕ್ಕೆ ಜನ ಅಲ್ಲಿ ಈಗ ಅಕ್ಷರಶಃ ನಲುಗು ಹೋಗಿಬಿಟ್ಟಿದ್ದಾರೆ. ಗಡಿ ರಸ್ತೆ ಸಂಸ್ಥೆ ನಿರ್ವಹಿಸುತ್ತಿದ್ದಂತಹ ಸುರಂಗದಲ್ಲಿ ಇಂಥದ್ದೊಂದು ದಿಢೀರ್ ಅವಘಡ ಆಗಿರೋದು. ಹಿಮದ ಅಡಿಯಲ್ಲಿ ಸಿಲುಕಿರುವಂತಹ ಕಾರ್ಮಿಕರ ರಕ್ಷಣೆ ಕೂಡ ನಡೀತಾ ಇದೆ. ಅಲ್ಲೋಲ ಕಲ್ಲೋಲದ ವಾತಾವರಣ. ಹಿಂದೆಯೂ ಕೂಡ ಜೋಶಿ ಮಠದಲ್ಲಿ ಇಂಥದ್ದೇ ಒಂದು ದೊಡ್ಡ ಮಟ್ಟದ ಅವಘಡ ಆಗಿತ್ತು. ಒಂದು ಕಡೆಯಲ್ಲಿ ನೇಪಾಳ ಭಾಗದಲ್ಲಿ, ಗಡಿನಾಡ ಆ ಕಡೆ ಭಾಗದಲ್ಲಿ ಈಗ ಭೂಕಂಪದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ನೇಪಾಳನಲ್ಲಿ ತೀವ್ರತೆ ಕೂಡ ಹೆಚ್ಚಾಗಿತ್ತು. ಇತ್ತೀಚೆಗೆ ದೆಹಲಿಯಲ್ಲೂ ಕೂಡ ಜನ ಒಮ್ಮೆಲೆ ನಲುಗು ಬಿಟ್ಟಿದ್ರು ಭೂಕಂಪಕ್ಕೆ. ಸೊ ಹಾಗಾಗಿ ಇತ್ತ ಉತ್ತರಾಖಂಡ್ನಲ್ಲಿ ಹಿಮಪಾತಕ್ಕೆ ಜನ ಅಲ್ಲೋಲ ಕಲ್ಲೋಲ ಆಗಿದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ಕರೆಸ್ಪಾಂಡೆಂಟ್ ಚಂದ್ರಮೋಹನ್ ಅವರು ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ಸದ್ಯ ಈಗ ನಿಜಕ್ಕೂ ಅಲ್ಲೋಲ ಕಲ್ಲೋದ ವಾತಾವರಣ ಗೊತ್ತಾಗ್ತಿದೆ, ಹಿಮಪಾತ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಅಖಿಲೇಶ್, ಏನಂದ್ರೆ ಮಧ್ಯಾಹ್ನ 1:30 2 ಗಂಟೆ ಆ ಸಮಯದಲ್ಲಿ ಒಂದು ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅಂತ ಏನಿದೆ, ಈ ಗಡಿ ರಸ್ತೆ ನಿರ್ಮಾಣ ಸಂಸ್ಥೆ ಒಬ್ಬ ಪ್ರೈವೇಟ್ ಕಾಂಟ್ರಾಕ್ಟರ್ಗೆ ಗುತ್ತಿಗೆ ನೀಡಿತ್ತು ಅಲ್ಲಿ ಸುರಂಗವನ್ನು ನಿರ್ಮಿಸೋಕೆ ಮತ್ತು ರಸ್ತೆ ನಿರ್ಮಾಣ ಮಾಡೋಕ್ಕೆ. ಅವರು ಬದರಿನಾಥದ ಮಹಾನ್ ಅನ್ನೋ ಹಳ್ಳಿ ಹತ್ರ ಒಂದು 57 ಜನ ಏನು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಕೆಲಸ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಹಿಮಪಾತ ಆಗಿದೆ. ಹಿಮಪಾತ ಆಗಿ ಅಲ್ಲಿ ಸಡನ್ ಆಗಿ ಹಿಮಪಾತ ಆಗಿದ್ದ ತಕ್ಷಣ 10 ಜನ ಹಾಗೆ ಹೀಗೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಮತ್ತೆ ಅವ್ರು ಸಣ್ಣ ಪುಟ್ಟ ಗಾಯಗಳಾಗಿದ್ದಾರೆ. ಮತ್ತೆ ಅವ್ರು ಕೆಲವರನ್ನ ರಕ್ಷಣೆ ಮಾಡಿ ಅವರನ್ನ ಈಗಾಗಲೇ ಆಸ್ಪತ್ರೆಗೆ ಕಳಿಸಿದ್ದಾರೆ. 47 ಜನ ಏನಿದ್ದಾರೆ ಇವರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಅಲ್ಲಿ ಸ್ಥಳೀಯರ ಜೊತೆಗೆ ITBP ಮತ್ತು ಗರ್ವಾಲ್ ಸೈನಿಕರೇನಿದ್ದಾರೆ ಇವರು ಈಗಾಗಲೇ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ. ಬಹುತೇಕ ಅಂದ್ರೆ ಹಿಮಪಾತಗಳು ಸಾಮಾನ್ಯವಾಗಿ ಹಿಮಾಲಯದಲ್ಲಿ ಹಿಮಪಾತಗಳು ಅನ್ನೋದು ಅದೇನು ಯಾವಾಗ ಬೇಕಾದ್ರೂ ಸಂಭವಿಸುತ್ತೆ. ಇದನ್ನ ಇಷ್ಟೇ ನಿಖರವಾಗಿ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿರುವಂತ ಏನು ಹಿಮಾಚ್ಛಾದಿತ ಪರ್ವತಗಳಲ್ಲಿ ಯಾವಾಗ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಹೀಗಾಗಿ ಅಂದ್ರೆ ಈ ಸಿಲುಕಿಕೊಂಡಿರುವಂತ ಎಲ್ಲ ಕಾರ್ಮಿಕರಿದ್ದಾರೆ, ಇವರ ರಕ್ಷಣೆಗೆ ಬೇಕಾಗಿರುವಂತ ಎಲ್ಲ ಒಂದು ಕಾರ್ಯಾಚರಣೆಯನ್ನ ಸೈನಿಕರು ಮತ್ತು ಅಲ್ಲಿನ ಸ್ಥಳೀಯರು ಸಹ ಅವ್ರ ಜೊತೆಗೆ ಸೈನಿಕರಿಗೆ ಒಂದು ಜೊತೆ ಸಾಥ್ ನೀಡ್ತಾ ಇದ್ದಾರೆ. ಬಟ್ ಅದೇ ಈಗಿನ ಪ್ರಸ್ತುತ ನಮಗಿರೋ ಮಾಹಿತಿ ಪ್ರಕಾರ ಬದ್ರಿನಾಥದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಮಹಾನ್ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಯ ಬಳಿ ಈ ಹಿಮಪಾತ ಸಂಭವಿಸಿದ್ದು, ಅವರ ರಕ್ಷಣೆಗೆ, ಕಾರ್ಮಿಕರ ರಕ್ಷಣೆಗೆ ಬೇಕಾಗಿರುವಂತಹ ಎಲ್ಲ ಕಾರ್ಯಾಚರಣೆಯನ್ನ ಸೈನಿಕರು ಕೈಗೊಂಡಿದ್ದಾರೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಚಂದ್ರಮೋಹನ್ ನಿಮ್ಮೆಲ್ಲ ಮಾಹಿತಿಗೆ.